ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Paul pakkira. ಏನಪ್ಪ ಅಂದರೆ, ನಮ್ಮ ತೋರಣಗಲ್ ಗ್ರಾಮದಲ್ಲಿ MPL ಅಂತೇಳಿ ಟೂರ್ನಮೆಂಟ್ ನಡೀತಾ ಇದೆ. ಟೆನ್ನಿಸ್ ಬಾಲ್ ಸೂಪರ್ 6 ಕಳೆದ ಒಂದು ತಿಂಗಳಿಂದ ಸತತವಾಗಿ ಇಲ್ಲಿವರೆಗೂ ಟೂರ್ನಮೆಂಟ್ ನಡೆಯಿತು. ಇವತ್ತಿನ ಫೈನಲ್ ಪಂದ್ಯ ಅಂತಿಮವಾಗಿ ಬಂದಿದೆ. ಅದೇ ರೀತಿಯಾಗಿ ಈ ನಮ್ಮ ವಿಡಿಯೋ ನೀವು ನೋಡೋಕ್ಕೆ ಮುಂಚಿತವಾಗಿ ನಮ್ಮ ಈ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ. ಮುಂದೆ ನಿಮಗೆ ಎರಡೂ ತಂಡ ಯಾವ ರೀತಿ ಇದೆ, ಯಾವ ರೀತಿ ಬ್ಯಾಟಿಂಗ್ ಬೌಲಿಂಗ್ ಅಂತ ಈ ವಿಡಿಯೋ ಮುಖಾಂತರ ನಮಗೆ ತೋರಿಸ್ಕೊಡ್ತೇನೆ. ಓಕೆ, ಈ ಫೈನಲ್ ಪಂದ್ಯ ಎರಡು ತಂಡದವರು ಸಿದ್ಧವಾಗಿರಿದ್ದಾರೆ. ಈ ಒಂದು ಫೈನಲ್ ತಂಡಕ್ಕೆ ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ತಂಡದಲ್ಲಿ ಯಾವ ರೀತಿ ಆಡಬೇಕು ಅನ್ನೋದು ಕೆಲವೊಂದು ಪಾಯಿಂಟ್ಸ್ ವೀರೇಶ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ, ಹೇಳ್ತಾರೆ.
ಎರಡು ಟೀಮ್ನವ್ರಿಗೆ ಒಂದು ಸೂಚನೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ಈ ಮ್ಯಾಚಿನ ಬಂದ್ಬಿಟ್ಟು ಪ್ರತಿ ಮ್ಯಾಚಿಗೆ ಮೈನಸ್ ಮ್ಯಾಚ್ ಇಟ್ಟಿದ್ದಿಲ್ಲ. ಇದೇ ಮ್ಯಾಚಿಗೆ ಪ್ರತಿ ಮ್ಯಾಚ್ಗೆ ಇಲ್ಲ ಅಂತ ಏನೋ ಗೊತ್ತಾಗ್ತದೆ. ಇದು ಸೂಚನೆ ಹೇಳ್ಬಿಟ್ಟು ಕೇಳ್ರಿ. ಮ್ಯಾಚ್ಗೆ ಮೈನಸ್ ಮ್ಯಾಚ್ ಇರುತ್ತೆ. ಆಮೇಲೆ ಏನಪ್ಪ, ಹೈ ಸ್ಕೋರಿಗೆ ಒಂದು ಕಪ್ ಇರುತ್ತೆ, ಹೈಯೆಸ್ಟ್ ವಿಕೆಟ್ ಒಂದು ಕಪ್ ಇರುತ್ತೆ ಅಷ್ಟೇ. ಇದು ಬಿಟ್ಟರೆ ಬೇರೆ ಏನಿರಂಗಿಲ್ಲ. ಆಮೇಲೆ ಅದೇ ಪ್ರತಿ ಮ್ಯಾಚ್ ಇದ್ದಂಗೆ 6 ಓವರ್ ಪಂದ್ಯ, ಎಲ್ರಿಗೆ ಎರಡೆರಡು ಓವರ್. ಓಕೆನಾ?
ಓಕೆ, ಸೂಪರ್. ಒಳ್ಳೆ ನೀವು ಈ ಫೈನಲ್ ಪಂದ್ಯ ಏನಲ್ಲಿ ಇತ್ತಂತ ಹೇಳಿದ್ದಾರೆ ಸರ್, thank you. ಅದೇ ರೀತಿಯಾಗಿ ಟಾಸ್ ವಿನ್ ಬೈ
ಡೆವಿಲ್ ಅವರು ಚಾಯ್ಸ್ ಅನ್ನ ಫೀಲ್ಡ್ ತಗೊಂಡಿರ್ತಾರೆ.
ಡೆವಿಲ್ ಅವರು. ಫೀಲ್ಡಿಂಗ್ ತಗೊಂಡಿದ್ದಾರೆ. Okay, thank you, all the best ನಿಮ್ಮೆಲ್ಲರಿಗೂ ಕೂಡ. ಏಕಭಾಷ್ ತಂಡದವರು ಸಿದ್ಧವಾಗ್ತಾ ಇದ್ದಾರೆ. ಇದರಲ್ಲಿ ಸೀನಿಯರ್ ಆಟಗಾರ ಸೂರ್ಯವಂಶಿ ಸೇವಗ್ ಅಂತಲೇ ಕರೀತಾರೆ. RX Suri Doddabasava ಈ ಒಂದು ಟೀಮಿನ ಮಾಲೀಕ ಆಗಿರ್ತಾನೆ. ಯಂಗ್ ಸ್ಟಾರ್ಸ್ ಆಲ್ರೌಂಡ್ ಆಟಗಾರ ಶಂಕರ್ ಅದನೆ. ಆಮೇಲೆ ರಾಗಪ್ಪ, ರಾಜು ಯುವ ಆಟಗಾರ. ನೋಡೋಣ ಇವರು ತಂಡ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತಾರಂತ. ಏಕಬಾಷ್ ತಂಡದ ನಾಯಕ ಉಪನಾಯಕ ಸೂರ್ಯವಂಶ ಸೇವಾಗ್ ಹಾಗೂ RX Suri ಇಬ್ಬರು ಅನುಭವ ಆಟಗಾರರು. ಕಾದು ನೋಡೋಣ ಈ ಒಂದು ಫೈನಲ್ ಮ್ಯಾಚ್ ಯಾವ ರೀತಿ ಇವರಿಬ್ಬರು ನಿಭಾಯಿಸ್ತಾರೆ ಅನ್ನೋದು. ಮ್ಯಾಚ್ ಸ್ಟಾರ್ಟ್ ಆಗಲಿದೆ. ಮೊದಲನೇ ಬಾಲ್ ರಂಜು RX ಸೂರಿ ಅವ್ರಿಗೆ. ಕಾದು ನೋಡೋಕೆ ಬಾಲ್ ಯಾವ ರೀತಿ ಪ್ರಯತ್ನ, ತಕ್ಷಣ ಬೌಂಡ್ರಿ ಹೋಗುವ ಸಾಧ್ಯತೆ ಇದೆ. ಕಾದು ನೋಡಬೇಕು. ಫೀಲ್ಡರ್ ಒಳ್ಳೆ ಉತ್ತಮ ಕ್ಷೇತ್ರ ರಕ್ಷಣೆ. ಸೂರ್ಯವಂಶಿ ಹಾಗೂ RX ಸೂರ್ಯ ಮೊದಲನೇ ಬಾಲಲ್ಲಿ 2 ರನ್ ತಗೊಂಡಿದ್ದಾರೆ. ಎರಡನೇ ಬಾಲ್ ರಂಜು ಸೂರ್ಯ ಅವ್ರಿಗೆ. ಉತ್ತಮ ಬಲವಾದ ಶಾಟ್, ಕಾದು ನೋಡಬೇಕು. ಮತ್ತೊಂದು 2 ರನ್ ತಗೊಂಡಿದ್ದಾರೆ. ನಮ್ಮ ಊರಲ್ಲಿ ಈ ಒಂದು ಚಿಕ್ಕ ಒಂದು ಗ್ರೌಂಡು. ನಮ್ಮ ಈ ಒಂದು ಹಳ್ಳಿ ಊರಲ್ಲಿ ರೈತರ ಮಕ್ಕಳ ಆಡುವಂಥ ಕ್ರೀಡೆ ನೋಡೋದಕ್ಕೆ ಎಷ್ಟು ಚಂದವಾಗಿರುತ್ತೆ ಅಂದರೆ, ಸೂಪರ್ 6 ಆರೇ ಜನವಾಗಿರ್ತಾರೆ. ಕ್ರೀಡಾ ಕ್ರೀಡಾದಲ್ಲಿ. ಸೊ ಒಳ್ಳೆ ನಿಧಾನಗತಿಯಿಂದ ನಡೀತಾ ಇದೆ ಈ ಒಂದು ಟೂರ್ನಮೆಂಟು. ಅನಿಲ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ. ಶಂಕು ಬಲವಾದ ಹೊಡೆತಕ್ಕೆ ಪ್ರಯತ್ನ. ಕಾದು ನೋಡಬೇಕು ಈ ಒಂದು ಫೈನಲ್ ಪಂದ್ಯ ಯಾವ ರೀತಿ ತಲುಪುತ್ತೆ ಅನ್ನೋದು. ಮೊದಲನೇ ಇನ್ನಿಂಗ್ಸ್ ನಡೀತಾ ಇದೆ. ಬಲವಾದ ಹೊಡೆತ, ಬೌಂಡ್ರಿ ಹೋಗುವ ಸಾಧ್ಯತೆ. ರಘು ಅವರು ಫೀಲ್ಡಿಂಗು, ಬಾಲೇ ಕಂಡಿಲ್ಲ, ಸಿಕ್ತು. ಸೂಪರ್, 2 ರನ್ ತೆಗೆದಿದ್ದಾರೆ. ಒಳ್ಳೆಯ ವಾತಾವರಣ, ತಂಪಾದ ವಾತಾವರಣದಲ್ಲಿ ಈ ಒಂದು ಕ್ರೀಡೆ ನಡೀತಾ ಇದೆ. ರಂಜು ಯುವ ಆಟಗಾರ, ಆಲ್ರೌಂಡು. ಶಂಕು ಸ್ಟ್ರೈಕಲ್ಲಿದ್ದಾರೆ. ಕಾದು ನೋಡಬೇಕು. ಬಲವಾದ ಹೊಡೆತ, ಉತ್ತಮ ಕ್ಷೇತ್ರ ರಕ್ಷಣೆ ಅನಿಲ್ ಅವರಿಂದ. ಸೊ ಈ ವಿಡಿಯೋ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ ಒಂದು ಪೇಜನ್ನು. ಪ್ರತಿಯೊಂದು ವಿಡಿಯೋನು ಕ್ರೀಡೆಗೆ ಸಂಬಂಧಪಟ್ಟಂಥ ವೀಡಿಯೋಸು ನಾವು ಹಾಕ್ತಾ ಇರ್ತೇವೆ, ಸಪೋರ್ಟ್ ಮಾಡಿ. ಇಲ್ಲಿ ಟೂರ್ನಿಮೆಂಟ್ ನಡೀತಾ ಇತ್ತು, ಪಾಪ ಇವರಿಗೆ ಗೊತ್ತಿಲ್ಲ, ಕಲ್ಲು ಹೊತ್ಕೊಂಡ್ಬಂದಿದ್ದಾರೆ. ಪಾಪ ಆಕಸ್ಮಿಕವಾಗಿ ಬಂದ್ಬಿಟ್ಟಿದ್ದಾರೆ. ಇವ್ರಿಗೆ ಹೇಳಿ ನಾವು ಕಳಿಸ್ತಾ ಇದ್ದೀವಿ ಗ್ರೌಂಡಿಂದ ಹೊರಗಡೆ. ಪ್ರತಿಯೊಬ್ಬರು ಇಲ್ಲಿ ಗ್ರೌಂಡ್ ಅಂತೇಳಿ ಬಂದು ಆಡ್ತಾ ಇರ್ತಾರೆ. ಇವ್ರಿಗೆ ಫೈನಲ್ ಪಂದ್ಯ ಇರೋದು ಗೊತ್ತಿಲ್ಲ. AK boys 39 run, 3 wicket, 5 over ಮುಕ್ತಾಯ. ಇದು ಆನ್ಲೈನ್ ಸ್ಕೋರು. ನಮ್ಮ ಈ ತೋರಣಗಲ್ ಗ್ರಾಮದಲ್ಲಿ ಪ್ರತಿಯೊಂದು ಮ್ಯಾಚ್ ನಡೆದರೂ ಕೂಡ ಆನ್ಲೈನ್ ಸ್ಕೋರು ಈ ಥರ ನಡೀತಾ ಇರುತ್ತೆ. ಇದಕ್ಕೆ ಮುಖ್ಯ ಕನಕ ಅಂತೇಳಿ ಇವರು ಸಪೋರ್ಟ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಯುವ ಪ್ರತಿಭೆ. ಮತ್ತೊಂದು ಈ ಒಂದು ವಿಕೆಟ್ ಬಿದ್ದಿದೆ, 39ಕ್ಕೆ 4. AK boys 6 over ಮುಕ್ತಾಯಕ್ಕೆ 50 ರನ್ನುಗಳು. 51 ರನ್ನಿಗೆ ಡಿವಿಲ್ ಬಾಯ್ಸ್ ಚೇಸ್ ಮಾಡುತ್ತಾ ಕಾದು ನೋಡೋಣ. ಎರಡನೇ ಇನ್ನಿಂಗ್ಸ್ ಸ್ಟಾರ್ಟ್ ಆಗಿದೆ. ರಂಜು ಹಾಗೂ ಅನಿಲ ಬಂದಿದ್ದಾರೆ. ಕಾದು ನೋಡೋಣ ಈ ಎರಡನೇ ಇನ್ನಿಂಗ್ಸು 51 ರನ್ನುಗಳು ಯಾವ ರೀತಿ ಡಿವಿಲ್ ಬಾಯ್ಸ್ ಮ್ಯಾಚ್ ಯಾವ ರೀತಿ ತಗೊಂಡು ಹೋಗ್ತಾರೆ ಫೈನಲ್ ಹಂತಕ್ಕೆ ಅನ್ನೋಂಥದ್ದು ಕಾದು ನೋಡೋಣ. ರಾಜು ಮೊದಲನೇ ಓವರ್ ಬೌಲಿಂಗ್ ಮಾಡ್ತಾ ಇದ್ದಾರೆ. ಕಾದು ನೋಡೋಣ ಯಾವ ರೀತಿ ರಂಜು ಅವರು ಈ ಬಾಲ್ನ ಫೇಸ್ ಮಾಡ್ತಾರೆ. ಒಳ್ಳೆ ಬಲವಾದ ಹೊಡೆತಕ್ಕೆ ಪ್ರಯತ್ನವಾಗಿದ್ದರು. ಡಿವಿಲ್ ಬಾಯ್ಸ್ ಆಟಗಾರ ರಂಜು ಹಾಗೂ ಅನಿಲ ಉತ್ತಮ ಆಟಗಾರರು, ಇಬ್ಬರು ಕೂಡ ಆಲ್ರೌಂಡ್ ಆಟಗಾರ. ಯಂಗೆಸ್ಟ್ ಅನಿಲ ಸ್ಫೋಟಕ ಆಟಗಾರ. ನೋಡಬೇಕು ಬಾಲ್ ಯಾವ ರೀತಿ ಫೇಸ್ ಮಾಡ್ತಾರೆ ಅಂತ. ರಾಜು ಯೂತ್ ಆಟಗಾರ, ಒಳ್ಳೆ ಬೌಲಿಂಗ್, ಪ್ರತಿ ಬಾಲ್ ಡಾಟ್ ಮಾಡ್ತಾನೆ ಇದ್ದಾರೆ. ಈ ಓವರ್ನ ಕೊನೆಯ ಬಾಲ್ ಆಗಿರುತ್ತೆ. ಡಿವಿಲ್ ಬಾಯ್ಸ್ ಅವರು ವಿರಾಮ ತಗೊಂಡಿದ್ದಾರೆ, ಟೈಮ್ ಔಟ್ ಅಂತಲೇ ಹೇಳ್ಬೋದು. ನೀರು ಕುಡಿತಾ ಇದ್ದಾರೆ ರಂಜು ಅವರು. ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಾರೆ ಅನಿಲ್ ರಂಜು.
ಮ್ಯಾಚು ಮಧ್ಯದಲ್ಲಿ ಸ್ಟಾಪ್ ಆಗಿದೆ. ಯಾಕಪ್ಪ ಅಂದರೆ ಬ್ಯಾಟ್ಸ್ಮನ್ಗಳು ಕಾಯ್ತಾ ಇದ್ದಾರೆ. ಇಲ್ಲಿ ಯಾವುದೇ ಥರದಲ್ಲಿ ಕ್ಯಾಮ್ರಾಗಳು ಇರಲ್ಲ. ನಮ್ಮ ಹಳ್ಳಿ ಊರಲ್ಲಿ ಬೌಂಡ್ರಿ ಲೈನ್ ಚೆಕ್ ಮಾಡೋದಕ್ಕೆ ಅಂಪೈರ್ ಅವರು ಹೋಗಿದ್ದರು. ಆ ರೀತಿಯಾಗಿ ಕೆಲವೊಂದು ಸಾರಿ ಬೌಂಡ್ರಿ ಹೋಗಿದೆ ಇಲ್ಲ ಅಂತ ಚೆಕ್ ಮಾಡ್ತಾರೆ. ಹಾಗಾಗಿ ಈಗ ಮತ್ತೆ ಸ್ಟಾರ್ಟ್ ಆಗಿದೆ, ಮ್ಯಾಚ್ ಸ್ಟಾರ್ಟ್ ಆಗಲಿದೆ. ಅಂಪೈರ್, ಈ ಬಾಲ್ ಬೌಂಡ್ರಿ ಅಥವಾ ಏನು? ಸಿಂಗಲ್ ರನ್ ಬಂದಿದೆ. ಓಕೆ, ಅಂಪೈರ್ ತೀರ್ಮಾನ ಸಿಂಗಲ್. ಡಿವಿಲ್ ಬಾಯ್ಸ್ ವಿನ್ ಆಗೋದಕ್ಕೆ 20 ಬಾಲ್ಗಳಲ್ಲಿ 20 ರನ್ ಹೊಡಿಬೇಕು. ಕಾದು ನೋಡ್ಬೇಕು ಅನಿಲ್ ಅವರು ಯಾವ ರೀತಿ ಪ್ರದರ್ಶನ. ಉತ್ತಮ ಬಲವಾದ ಹೊಡೆತಕ್ಕೆ ಸಿಕ್ಸ್ ಹೋಗುವ ಸಾಧ್ಯತೆ. ಉತ್ತಮ ಶಾಟ್ ಅಂತಲೇ ಹೇಳ್ಬೋದು. ಸಿಕ್ಸ್. ಉತ್ತಮ ಆಟಗಾರ ಅನಿಲ್, ಸ್ಫೋಟಕ ಆಟಗಾರ. ಸಿಕ್ಸ್ ಹೊಡೆದಿದ್ದಾರೆ ಈ ಬಾಲ್ಗೆ. ಮತ್ತೊಂದು ಕಾದು ನೋಡ್ಬೇಕು. ಕಳೆದ ಬಾಲ್ ಸಿಕ್ಸ್ ಹೊಡೆದಿದ್ರು. ಮತ್ತೆ ಮತ್ತೊಂದು ಸಿಕ್ಸ್, ಮತ್ತೊಂದು ಸಿಕ್ಸ್. ಸೂಪರ್ ಸ್ಫೋಟಕ ಆಟಗಾರ. ಎರಡು ಬಾಲ್ಗಳಲ್ಲಿ ಎರಡು ಸಿಕ್ಸರನ್ನು ಬಾರಿಸಿದ ಅನಿಲ್. ಕೇವಲ ಇನ್ನು 8 ರನ್ಗಳು ಬೇಕಾಗಿರುತ್ತೆ. 20 ಬಾಲ್ಗಳಲ್ಲಿ 20 ರನ್ ಬೇಕಾಗಿತ್ತು. ಸತತವಾಗಿ ಎರಡು ಬಾಲ್ಗಳಲ್ಲಿ ಎರಡು ಸಿಕ್ಸ್ ಬಾರಿಸಿದ್ದಾರೆ ಅನಿಲ್ ಅವರು. ಕೇವಲ 8 ರನ್ ಬೇಕಾಗಿದೆ ಡಿವಿಲ್ ಬಾಯ್ಸ್ ಫೈನಲ್ ಪಂದ್ಯ ವಿನ್ ಆಗೋದಕ್ಕೆ. ಕಳೆದ ಎರಡು ಬಾಲ್ ಎರಡು ಸಿಕ್ಸ್ ಹೊಡೆದಿದ್ದಾರೆ ಅನಿಲ. ಈಗ ನೋಡ್ಬೇಕಾದ್ರೆ ಮೂರು. ಓ, ಉತ್ತಮ ಡಾಟ್ ಅಂತ ಹೇಳ್ಬೋದು. ಒಳ್ಳೆ bowling Shankar. Okay, Devil Boys win ಆಗಿದೆ. 51 ಮೊತ್ತ ಇತ್ತು, ಜಯ ಸಾಧಿಸಿದೆ. ಉತ್ತಮ ಬ್ಯಾಟಿಂಗ್ ಅನಿಲ್ ಹಾಗೂ ರಂಜು, ಪುರುಷೋತ್ತಮ, ಸಂತು, ಆನಂದ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. Super, super, super. ಬರ್ರಿ ಅಲ್ಲಿ, ಬರ್ರಿ ಅಲ್ಲಿ, ಬರ್ರಿ.
ಗೆದ್ಬಿಡಿ.